ಗೋಪಾಲ, ನಮ್ ದಿಮ್ಮಿನ ಮಾಸ್ತರ್ ನಿದ್ದೆ ಯಾಕೆ ಬರತ್ತಾವ ಗೊತ್ತೇನ?
ಏನಾತ್ರಿಪ್ಪ? ಯಾಕ್ರಿಪ್ಪ?
ಅವ್ರ ಗುರುಗಳು ಕಂಬಕ್ ಕೂತ್ ನಿದ್ದೆ ಮಾಡತ್ತಾರ ಇಲ್ಲಿ.
ಹೌದೌದೌದೌದು.
ಅವ್ರಿಬ್ರು ಎದುರ ಬದ್ರ ಆಗ್ಯಾರು, ಗುರುಗಳು ಮನ್ಕೋತಾರ, ನಾನು ಮನ್ಕೋಬೇಕಂತ ಶಿಷ್ಯ ಮನ್ಕೊಳತ್ತಾನ.
ಹಂಗ್ಯಾಕೋ ಮಹೇಶ?
ಹೊಡ್ಕೋರ್ ಗುರುಗಳ್ದಟ್ ಫೋಟೋ ಬರ್ಲಿ ಅವ್ರದಟ್ ಹಂಗ.
ಹಾ ಹಾ, ಹೌದೌದು.
ಅದಕ್ಕ ಪುಣ್ಯಾತ್ಮರೇ, ಬೆಳಗು ಮುಂಜಾನೆ ಸಮಯದಲ್ಲಿ ಚಿಕ್ಕ ಸಭಾ ಇದ್ರು ಚೊಕ್ಕ ಬಂಗಾರ ಇದ್ದಂಗದಿರಿ.
ಏನಾತ್ರಿಪ್ಪ? ಹಾ ಹಾ,
ಪಂಡರಪುರದಾಗ ಪುಡಲಿಕ ಉಳದಾನ ಕಾಯಮ್ಮ,
ಹೌದ್ ಹೌದು.
ತಾಯಿ ತಂದೆ ನಾಮ ನುಡಿತಾವ ಅವನ ರೋಮ ರೋಮ.
ರೋಮ ರೋಮ.
ಗೋಪಾಲ, ಪಂಡರಪುರಕ್ಕ ನಾವು ಯಾರ ದರ್ಶನ ಮಾಡ್ಕೊಂಡು ಬರಾಕ್ ಹೋಗ್ತೇವಿ?
ಆಹಾ, ಪಾಂಡುರಂಗನ ದರ್ಶನ ಮಾಡ್ಕೊಂಡ್ ಬರ್ತಾರಲ್ರಿಪ್ಪ.
ಅವ್ರ ಜೋಡಿ
ಪುಂಡಲಿಕಂದು ಮಾಡ್ತೀವ್ರಿಪ್ಪ.
ಏ
ರುಕ್ಮಾಬಾಯಿದ.
ಪಂಡರಪುರಕ್ಕ ನಾವು ಹೋದ್ವು ಅಂದ್ರ ಪಾಂಡುರಂಗ ರುಕುಮಾಬಾಯಿ ದರ್ಶನ ಮಾಡ್ಕೊಂಡು ಬರ್ತೀವಿ.
ಹೌದು,
ಮನೆಗೆ ಬಂದ ಮೇಲತ್ತ ನಾವು ಯಾರನ್ನ ಕಳಿಸ್ತೀವಿ?
ಪುಂಡಲಿಕನ ಕಳಿಸ್ತೀವ್ರಿಪ್ಪ.
ಮತ್ತೆ ಯಾರ ದರ್ಶನಕ್ಕೆ ಹೋಗಿರಿ?
ಇಟ್ಟೋಬ ರುಕ್ಮಿಣಿ ದರ್ಶನಕ್ರಿ.
ಮತ್ತೆ ಯಾರನ್ನ ಕಳಿಸ್ರಿ?
ಪುಂಡ್ಲಿಕನ ಯಾಕೋ ಪಕ್ಕೋ ಹಿಂಗ್ಯಾಕ ಐತದ?
ಇರ್ಲಿ ಏನ ಕೇಳು.
ಹಾ,
ಎಲ್ಲಾ ಪ್ರತಿ ಒಂದು ಧರ್ಮದವರು ಎಲ್ಲಮ್ಮನ ಗುಡ್ಡಕ್ಕೆ ಹೋಗ್ತಾರ.
ಏ ಗುಡ್ಡಕ್ಕೆ ಹೋಗ್ಕಲ್ರಿಪ್ಪ.
ಎಲ್ಲಮ್ಮನ ದರ್ಶನ ಮಾಡಿಕೊಂಡು ಹಡ್ಡಲಿಗೆ ತುಂಬಿ ಜೋಗಲ ಬಾಯಾಗ ಜಳಕ ಮಾಡಿ ಕಾಯಿ ಕಪ್ರ ಮಾಡ್ಕೊಂಡು ಹೊಳ್ಳಿ ಊರಿಗೆ ಬರ್ತಾರ.
ಹಾ, ಏ ಬರ್ತಾರಲ್ರಿಪ್ಪ.
ಒಂದಿನ ಮಂಗಳವಾರ ಅಥವಾ ಶುಕ್ರವಾರ ಹಿಡ್ಕೊಂಡು ಯಾರನ್ನ ಕಳಿಸ್ತಾರೋ?
ಪರಶುರಾಮನ ಕಳಿಸ್ತಾರ್ರಿಪ್ಪ.
ಮತ್ ಯಾರ ದರ್ಶನಕ್ಕೆ ಹೋಗ್ಯಾರ ಅವರು?
ಎಲ್ಲಮ್ಮನ ದರ್ಶನಕ್ಕ ಪರಶುರಾಮನ.
ಯಾರನ್ನ ಕಳಿಸ್ರು? ಹಾ, ಇದು ಎರಡನೇದಾತನ.
ಎರಡನೇದಾತಲ್ರಿಪ್ಪ.
ಉಗಾದಿ ಪಾಡ್ಯಕ್ಕೆ ಸಿರ್ಸೈಲಿಗೆ ಹೋಗ್ತಾರೆ ಎಲ್ಲಾ ಜನ.
ಏ ಸಿರ್ಸಲಕ್ಕೆ ಹೋಗ್ತಾರಲ್ರಿಪ್ಪ. ಕೈ ತೆಗಿಯನ್
ಹೊಳ್ಳಿ ಬಂದ ಮೇಲೆ ಯಾರು ಪೂಜೆ ಮಾಡ್ತಾರೋ?
ಬೋರಾಮಂದ್ರಿ.
ಮತ್ತೆ ಯಾರ ದರ್ಶನಕ್ಕೆ ಹೋಗಿರ ಅವರು?
ಮಲ್ಲಯ್ಯನ ದರ್ಶನಕ್ರಿ.
ಇಲ್ಲಿ ಯಾರ್ದು ಪೂಜೆ ಮಾಡ್ಯಾರ?
ಬೋರಾಮಂದ್ರಿ.
ಹಾ, ಕಾಶಿ ಯಾತ್ರೆಗೆ ಒಂದ್ 200 ಜನರೇ ನೀವು ಕೂಡ್ರಿ.
ಹಾ ಹಾ,
ಕಾಶಿಗೆ ಇದ್ರೊಳಗ ಒಂದ್ ಇಬ್ಬರೇ ಹೋಗಿರ್ತೀರಿ.
ಏ ಹೋಗಿ ಬರನ್ರಿ.
ಕಾಶಿಗೆ ಹೋಗಿ ಬಂದ್ರಿ ಅಂದ್ರ ಯಾರು ಪೂಜೆ ಮಾಡ್ತಾರೋ?
ವಿಶಾಲಾಕ್ಷಿದ್ರಿ.
ಹಾ, ಇದು ತಲಿ.
ಹಾ ಹಾ,
ವಿಶಾಲಾಕ್ಷಿ ಪೂಜಾ ಮಾಡಿ ವಿಶಾಲಾಕ್ಷಿನ ಕಳಿಸ್ತಾರ.
ಹೌದು.
ಇದು ಯಾಕೆ ಹಿಂಗಾಗ್ಯದ?
ಯಾಕ್ರಿಪ್ಪ ಸರ?
ನಿಮ್ಗೊಂದು ಮಾತು ಹೇಳ್ತೀನಿ ಬೆಳಗು ಮುಂಜಾನೆ ಸಮಯದೊಳಗ.
ಹಾ ಹಾ, ಏನ್ರಿಪ್ಪ?
ಪುಣ್ಯಾತ್ಮರೇ, ತನ್ನ ಬಿಟ್ಟು ದೇವರಿಲ್ಲ, ಮಣ್ಣು ಬಿಟ್ಟು ಮಡಿಕಿಲ್ಲ.
ಮಣ್ಣ ಬಿಟ್ಟ ಮಡಿಕಿಲ್ಲ.
ಕಾಶಿ ಕ್ಷೇತ್ರಗಳ ತಿರುಗುದು ಎಷ್ಟೋ ತಿಳಿದ ನೋಡ ನಿನ್ನ ಒಳಗಿನ ಗುಟ್ಟು, ಕಾಶಿ ರಾಮೇಶ್ವರ ತಿರುಗಿದ್ರ ದೇವರಿಲ್ಲ ತಾಯಿ ತಂದೆನ ಬಿಟ್ಟು.
ಹೌದ್ ಹೌದ್ ಹೌದ್, ಕರೆ ಅದ ಮಾತ, ಕರೆ ಅದ.
ನಮ್ಮನ್ನ ಜನ್ಮ ಕೊಟ್ಟಂತ ತಂದೆನೇ ರಾಮೇಶ್ವರ, ತಾಯಿನೇ ಕಾಶಿ.
ಹಾ, ಕಾಶಿ.
ಒಂದಾನ ಒಂದು ದಿವಸ ಶಿಶುನಾಳ ಶರೀಫ್ಗೆ ಹೆಣ್ಣು ಕೊಡಾಕ ಬೀಗರು ಬಂದಿದ್ರು.
ಹೌದು.
ಎಲ್ಲಿದು?
ಹಾ,
ಧಾರವಾಡ ಜಿಲ್ಲಾ ಶಿಗ್ಗಾಂವಿ ತಾಲೂಕ ಶಿಶುವಿನ ಹಾಲಕ್ಕ.
ಹೌದ್.
ಶಿಶುವಿನ ಹಾಲಕ್ಕ ಹೆಣ್ಣು ಕೊಡಾಕ ಬಂದಿದ್ರು ಶರೀಫಗ, ಇಸ್ಲಾಂ ಧರ್ಮದವ.
ಹಾ ಹಾ,
ಅವಾಗ ಶರೀಫ್ ಸಾಹೇಬ ಕಳಸದ ಗ್ರಾಮಕ್ಕೆ ಹೋಗಿದ್ದ ಗೋವಿಂದ ಭಟ್ರ ದರ್ಶನಕ್ಕೆ.
ಹೌದ್ ಹೌದ್ರಿಪ್ಪ, ಹೌದು.
ಗೋವಿಂದ ಭಟ್ರ ದರ್ಶನಕ್ಕೆ ಹೋಗಿದ್ದ. ದರ್ಶನ ಮಾಡ್ಕೊಂಡು ಬರ್ಗುಡ್ದ ಬೀಗರು ಬಂದು ಮನ್ಯಾಗ ಕೂತಿದ್ರು.
ಏ ಗೊತ್ತಿರಲ್ರಿಪ್ಪ.
ಏ ಮತ್ತೆ ಅವ್ರ ಮನ್ಕೊಲಿಗಪ್ಪ.
ಅವ್ರ ಮನ್ಕೊಲ್ಲಿ ಯಾಕತ್ ಕೇಳ್ರಿ ನೀವು, ಅದು ಎಲ್ಲರಿಗೂ ಯೋಗ ಇರಂಗಿಲ್ಲ.
ಹಾ. ಇರಂಗಿಲ್ಲಲ್ರಿಪ್ಪ.
ಎಲ್ಲಾ ಕಡೆ ಮಳೆ ಆಕತ್ತೇನ್ರಿ ನೀವು?
ಇಲ್ಲ.
ಎಲ್ಲಾ ಕಡೆ ಮಳೆ ಅಂದ್ರೆ ಎಲ್ಲಾ ಕಡೆ ಬೆಳೆ ಆಗೋದಿಲ್ಲ.
ಹಾ ಹಾ.
ಅದು ಭೋಗದಾಗ ಇದ್ದವ್ರಿಗೆ ಮಾತ್ರ ದೊರಕ್ತೈತಿ.
ಹೌದ್.
ಶಿಶುನಾಳ ಶರೀಫ್ ಬಂದ ಬರ್ಗುಡ್ದ ಬಂದ ಬೀಗರ ಮನ್ಯಾಗ ಕೂತಿದ್ರು. ಚಾ ನಾಷ್ಟಾ ಎಲ್ಲ ಆಗಿತ್ತು, ಮಧ್ಯಾಹ್ನ ಊಟದ ಟೈಮು ಆಗಿತ್ತು.
ಯಾಗಿತ್ತಲ್ರಿಪ್ಪ.
ಶರೀಫ್ ಬಂದ ಬೀಗರ್ ಕೇಳ್ದ, ಏನ್ರಿ ಬೀಗರ ಬಂದ್ ಬಾಳೊತ್ತಾಯ್ತೇನು?
ಬಂದು ಬಳತ್ತಾಯ್ತೇನು?
ಅಲ್ಲೋ ಶರೀಫ, ಮುಂಜಾನೆ ಬಂದಿವಿ, ನಾಷ್ಟಾ ಆಯ್ತು, ಚಾ ಆಯ್ತು, ಊಟದ ಟೈಮ್ ಆಯ್ತು, ಇನ್ನ ಯಾಕೆ ಬರುವಲ್ಲಿ ಅಂದ್ರು.
ಹಾ ಹಾ.
ಇಲ್ಲ, ಅಟ್ ಗುರುಗಳ ದರ್ಶನಕ್ಕೆ ಹೋಗಿನಿ, ಲೇಟ್ ಆಯ್ತು, ನಾನು ಊಟ ಮಣ್ಣು ಬರ್ರಿ ಅಂದ್ರ ಬೀಗ್ರ, ನೀವು ಕೈಕಾಲು ಮುಖ ತಕ್ಕೊಂಡ ಪಂತಿ ಕುಂಡ್ರ ನಡ್ರಿ, ನಾಟ ಮಕ್ಕಾ ಮದ್ದಿನಕ್ಕೆ ಹೋಗಿ ಬರ್ತೀನಿ ನಾನು.
ಹೌದ್. ಹಾ. ಹಾ ಹಾ. ನೋಡಪ್ಪ ದಗದ.
ನಾಟ ಮಕ್ಕಾ ಮದ್ದಿನಕ್ಕೆ ಹೋಗಿ ಬರ್ತೀನಿ, ನೀವು ಕೈಕಾಲು ಮುಖ ತಕ್ಕೊಂಡು ಪಂತಿ ಕುಂಡ್ರ ನಡ್ರಿ ಅಂದ. ಬೀಗ್ರ ಅಂದ್ರು, ಹಿಂದೇನು ಊಟ ಆಗೋದಿಲ್ಲ ನಮ್ಮದಂದ್ರು.
ಹೌದು.
ಇಸ್ಲಾಂ ಧರ್ಮದಾಗ ಆಗಿನ ಕಾಲದಾಗ ಮಕ್ಕಾ ಮದ್ದಿನಕ್ಕೆ ಹೋಗಿ ಬರಾಕ 6 ತಿಂಗಳು ಹತ್ತಿತ್ತು.
ಹಾ ಹಾ.
ಈಗ ವಿಮಾನಕ್ಕೆ ಹೋಗ್ಕನಂದ್ರ ಒಂದ್ ತಿಂಗಳರಿ ಬೇಕ್ರಿ.
ಹೌದ್ ಹೌದ್ ಹೌದ್, ಕರೆ ಅದ ಮಾತ.
ಮತ್ತೆ ನೀವು ಮಕ್ಕಾ ಮದ್ದಿನಕ್ಕೆ ಹೋಗಿ ಬರ್ಬಿಡು, ಈ ಅಡಿಗೆ ಯಾಕೆ ಉಳಿತೈತಿ, ನಾವರ್ ಯಾಕೆ ಇವನ್ ಮನ್ಯಾಗಿರೋನು, ಇದು ಎಲ್ಲಿ ಉಸಾಬರಿ ಅಂದ್ರ ಅವ್ರು.
ಹಾ ಹಾ. ಹಾ ಹಾ.
ಎಲ್ಲ ನೋಡುನು ಹೇಳ್ಯಾನ, ನೋಡ್ನು ಕೇಳೋನು, ಮತ್ತೇನೋ ಒಂದು ಭಾಳ ಪರುಕಾಲ ಐತಾರ.
ಹಾ.
ಕೈಕಾಲು ಮುಖ ತಕ್ಕೊಂಡ್ರು, ಮತ್ ಚಾಪೆ ಹಾಸಿದ್ರು, ಹೋಗಿ ಇವ್ರು ಎಡಿಗ್ ಕೂತ್ರು.
ಕೂತ್ರಲ್ರಿಪ್ಪ.
ಆ ಟನ್ಗುಡ್ದ ಇವ್ ಮನ್ಯಾಗ ಒಳಗ್ ಹೋದ, ಹೊರಗೆ ಬಂದ.
ಹಾ.
ಬಂದ್ ಇವ್ ಪಂತಿ ಕೂತ, ತಾಟ್ ತಂದ್ ಹಚ್ಕೊಟ್ರು, ಮಾಡ್ರಿ ಊಟ ಅಂದ ಬೀಗರಿಗೆ.
ಹಾ ಹಾ.
ಬೀಗರಂದ್ರು, ಮತ್ತೆ ಎಲ್ಲೇ ಹೋಗಿ ಬರ್ತೀನಿ ಅಂದಿಲ್ಲಪ್ಪ ಅಂದ್ರು. ನಾ ಮಕ್ಕ ಮದ್ದಿನಕ್ಕೆ ಹೋಗಿ ಬಂದ್ಲ ಅನ್ನೋ.
ನೋಡಪ್ಪ ದಗದ.
ಅಲ್ಲೋ ನಿನ್ನ ಗುರುವಿನ ತಲೆ ಕೆಟ್ಟೈತು, ನಿನ್ನ ತಲೆ ಕೆಟ್ಟೈತು, ಎಲ್ಲಿ ಮಕ್ಕ ಎಲ್ಲಿ ಮದ್ದಿನ, ಯಾವ ದೇಶದಾಗತ್ತಿ, ಏನ್ ಹುಚ್ಚರಂಗ್ ಮಾತಾಡ್ತೀವೋ ಅಂದ್ರ ಅವ್ರು.
ಹಾ. ಹೌದು. ಹಾ ಹಾ.
ಆವಾಗ ಶರೀಫ್ ಹೇಳ್ದ, ನಾನು ಹೊರಗ ಇದ್ದಿರ್ತಕ್ಕಂತ ಮಕ್ಕ ಮದ್ದಿನಕ್ಕೆ ಹೋಗಿಲ್ಲ, ಒಳಗಿದ್ದಿರ್ತಕ್ಕಂತ ಮಕ್ಕ ಮದ್ದಿನಕ್ಕೆ ಹೋಗಿನಿ.
ಏನ್ ಹೇಳ್ತಾನ್ರಿಪ್ಪ? ಹೌದ್ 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 ಹೌದ್.
ಈ ಭೂಮಿಗೆ ನಾ ಯಾರಿಂದ ಬಂದೀನಿ, ಈ ಶರೀರ ನಾ ಯಾರಿಂದ ತಗೊಂದಿನಿ, ನನಗೆ ಯಾರು ಜನ್ಮ ಕೊಟ್ಟಾರ, ಯಾರು ಎದೆ ಹಾಲು ಕುಡಿಸ್ಯಾರ, ಅವರೇ ನನಗ ಮಕ್ಕಾ ಮದ್ದಿನ.
ಹಾ. ಹಾ. ಹೌದ್ ಹೌದ್ ಹೌದ್, ಕರೆ ಅದ ಮಾತು.
ನನ್ನ ತಾಯಿ ತಂದೆ ದರ್ಶನ ಮಾಡಿಕೊಂಡು ಪಾದಿಗೆ ನಮಸ್ಕಾರ ಮಾಡಿ ಬನ್ನಿ. ನಾ ಹೇಳಿನಿ ಮಕ್ಕಾ ಮದ್ದಿನಕ್ಕೆ ಒಳಗೆ ಹೋಗಿ ಬರ್ತೀನಂತ ನೀವು ತಿಳ್ಕೊಂಡ್ರಿ ಹೊರಗ, ನಾ ಏನ್ ಮಾಡವ?
ನಾವೇನ್ ಮಾಡೋರು? ಹೌದು.
ಅದಕ್ಕ ಇಲ್ಲಿ ಏನ್ ಹೇಳ್ಬೇಕಾಗ್ಯದಪ್ಪ ಅಂತಂದ್ರ, ತಾಯಿ ತಂದೆನ ಬಿಟ್ಟ ದೇವರಿಲ್ಲ ಪುಣ್ಯಾತ್ಮರೇ.
ಹಾ. ಹಾ ಹಾ. ಹೌದು.
ಬೆಳಗು ಸಮಯದೊಳಗ ನಿಮಗೊಂದು ಮಾತು ಹೇಳ್ತೀನಿ, ಲಾಸ್ಟ್ ಇನ್ನೇನು ಗುರು ಶಿಷ್ಯರ ವಿಷಯ ಮಾತಾಡಕ ಅವಕಾಶ ಇಲ್ಲ.
ಹಾ. ಹೌದು.
ಆಗಿನ ಕಾಲದೊಳಗ ಮಕ್ಕಳು ತಂದೆ ಇದ್ರ ಒಂದು ದಿನ ನಿಂದಿರ್ತಿಲ್ಲ, ಏನಾರೇ ಕೆಲಸ ಇತ್ತಂದ್ರ ಅವನ ಮುಂದೆ ಹೇಳ್ತಿದ್ರು ಮಕ್ಕಳು.
ಹಾ. ಮಕ್ಕಳು ಹೌದು.
ಮುಂದೆ ತಾಯಿ ತಂದೆ ಕೂಡಿ ಕಳಬಳಾಗಿಂದ ಆಗ್ಲಿ ಹೊರಗಿಂದ ಆಗ್ಲಿ ಒಂದು ಕನ್ಯಾ ತೆಗದ್ರಂದ್ರ ಗಂಡ ಹೆಂಡತಿ ಮುಖ ಯಾವಾಗ ನೋಡ್ತಿದ್ದಂದ್ರ ಹಂದರದಾಗ ಹಸಿ ಜಗಲಿ ಮ್ಯಾಗ ಮುಖ ನೋಡ್ತಿರ ಅವ್ರು.
ಹಾ. ಹೌದ್ ಹೌದು.
ನನ್ನ ಗಂಡ ಎಂತಾವದಾನ ಅಂತ ಮುಖ ಹ್ಯಾಂತಿ ನೋಡಕ್ಕೆ, ನಾನು ಹ್ಯಾಂತಿ ಇಂತಕಿದ ಗಂಡ ಅವಾಗ ಮುಖ ನೋಡ್ತಿದ್ರು, ಅನ್ಕತಕ್ಕ ಮುಖ ನೋಡಿಲ್ಲ. ಹೌದಿಲ್ಲ ಕಾಕ? ಮತ್ತ
ಹಾ ಹಾ.
ಹೌದ್.
ಆಯ್ತು, ಮುಂದ ಎಲ್ಲಿ ಬತ್ತು ವಿಷಯ?
ಎಲ್ಲಿ ಬರ್ತಾವ ಅರ್ಜುನ?
ಹಿಂಗ್ ಮಾಡ್ತೈತಿ ನೋಡಿ 20 ರೂಪಾಯಿ.
ಹಾ ಹಾ.
ಹಾ, ದುಡ್ಡ ದಾರಿ ಬಿಡಿಸೈತಿ, ಅಡ್ಡ ಹಾದಿ ಹಿಡಿಸೈತಿ,
ದುಡ್ಡು ದಾರಿ ಬಿಡಿಸೈತಿ, ಅಡ್ಡ ಹಾದಿ ಹಿಡಿಸೈತಿ, ದುಡ್ಡು ದಾರಿ ಬಿಡಿಸೈತಿ, ಅಡ್ಡ ಹಾದಿ ಹಿಡಿಸೈತಿ.
ಅಜ್ಜನ ಕಡೆ ನೋಡಾಕ ಹಚ್ಚೈತಿ.
ಹೌದೌದೌದೌದು.
ಪುಣ್ಯಾತ್ಮರೇ, ಯಾಕ ಅವಾಗ ಹಂಗಿತ್ತು ಅಂತ ಕೇಳಿದ್ರ, ಮದ್ವೆ ಹಂದರದಾಗ ಗಂಡ ಹೆಂಡತಿ ಮುಖ ನೋಡ್ತಿದ್ರು.
ಹಾ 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 ಹಾ
ಅವ್ವ ಅಪ್ಪನ ಮ್ಯಾಲ ಅಟ್ಟ ನಂಬಿಕೆ ಮಕ್ಕಳದಿರ್ತಿತ್ತು, ಮಕ್ಕಳ ಮ್ಯಾಗೂ ಅಟ್ಟ ವಿಶ್ವಾಸ ತಾಯಿ ತಂದಿದಿರ್ತಿತ್ತು.
ಹಾ ಹಾ
ಮುಂದ ಮಗ್ಗ ಎರಡ ಮಕ್ಕಳಾಗುತ್ತಕಾನು ಸಹಿತ ಅಪ್ಪನ ಎದುರು ಎಂದು ನಿಂದಿರ್ತಿದ್ದಿಲ್ಲ ಮಗ.
ಹಾ ಹಾ
ಅಪ್ಪನ ಹೆಗಲ ಮ್ಯಾಗಿನ ಬಾರ್ಕೋಲ ಕೈಯಾಗಿನ ಹಿಡ್ಯಾಗ ತಗೊಂಡು ಯಾವಾಗ ಮಗ ಒಕ್ಕಲ್ತನ ಮಾಡಾಕ್ ಚಾಲು ಮಾಡ್ತಿದ್ದೋ, ಇಂಥ ಹಿರಿಯಾರ್ ಹತ್ತಿದ್ರು, ಏನೋ ಗೋಪಾಲ ನಿನ್ನ ಮಗ ಕೈಬಾಯಿಗೆ ಬಂದಲೋ, ದಗದ ಬಿಡಿಸ್ಲ ನಿನ್ನ ಮಗ ಅಂತೇಳಿ ಆಗಿನ ಅವ್ರ ಹಿರಿಯರು ಮಾತಾಡ್ತಿದ್ರು ಹತ್ತಿದ್ರು.
ಹಾ ಹಾ ಹಾ. ಹೌದು. ಏ ಹತ್ತಿರಲ್ರಿಪ್ಪ. ಹೌದು.
ಈಗಿನ ಕಾಲಮಾನದಾಗ ನಿಮ್ಗೊಂದು ಮಾತು ಹೇಳ್ತೀನಿ, ಆಗ ಯಾಕೆ ಅಂತ ಮಕ್ಕಳಿದ್ರು, ಅಂತ ತಾಯಿ ತಂದೆ ಇದ್ರು, ಮತ್ ಈಗ ಎಂತ ಮಕ್ಕಳದಾರು?
ಏನ್ ನಡ್ದತ್ರಿಪ್ಪ? ಹಾ ಹಾ.
ಬೆಳಗಾನ ಹಾಡಕ್ ಹೋಗೋದ, ನಿನ್ ಚಂಚನ ಚಿಕ್ಕನಂದೆ, ಇವತ್ತು ಬಸ್ಲಿಗೆ ಒಂದೇ, ನಿನ್ ರಾತ್ರಿ ಜೋಡಟ್ಟೆ, ಮಣ್ ರಾತ್ರಿ ಬಸವನ ಬಾಗೇವಾಡಿ ತಾಲೂಕು ಬಳ್ಳಾವೂರ, ಹಿಂಗ 15 ದಿನ ಹಾಡಿಕೆ ನಡ್ದಾವ.
ಹಾಡಕ್ ಹೋಗೋದಿಲ್ರಿಪ್ಪ. ಹಾ. ಹೌದು. ಜೋಡಟ್ಟಿ. ಅಲ್ಲಿದ ಬಳ್ಳಾಪುರ.
ಮುಂಜಾನೆ ಎದ್ದು ಬ್ಯಾಸೊತ್ ಹೋಗೋದ, ಮಗನ ಕೈಯಾಗ 100 ರೂಪಾಯಿ ಕೊಡುದು.
ಹಾ ಹಾ. ಹೌದು.
ನೋಡು ಮಗ ನಗತಾನ, ಮಗನ ಕೈಯಾಗ 100 ರೂಪಾಯಿ ಕೊಡುದು.
ಹಾ ಹಾ.
ನಮ್ಮ ಅಪ್ಪ 8 ದಿನ ಆತ್ ಹಾಡಿ ಬಂದೈತಿ ಅಂತ ಮಗ 100 ರೂಪಾಯಿ ತಗೊಂಡ್ ಅಂಗಡಿಗೆ ಹೋಗ್ತಾನ.
ಹಾ, ಹೋಕನಲ್ರಿಪ್ಪ.
2 ನೈಟಿ ಕೊಡ್ರಿ ಅಂತ 100 ನೋಟ್ ಕೊಡ್ತಾನ.
ಹಾ
2 ನೈಟಿ ಈಚೆಗಡೆ ಕಿಶಾಗ ಒಂದ್ ಈಚೆಗಡೆ ಕಿಶೆ ಹಾಕೊಂಡ್ ಬರುವಾಗ ಹಾದ್ಯಾಗ ಕೂಸು ಮಾತಾಡ್ತದ, ಏ ನಮ್ಮ ಅಪ್ಪ ಎಷ್ಟು ಶಾನೆ ಅದನ, ನನಗೊಂದ ಅವಂಗೊಂದ 2 ತರ್ಸಾಕ್ ಕಳ್ಸ್ಯಾನ ತಿಳ್ಕೊಂಡು ಹುಡುಗ ಹಾದ್ಯಾಗ ಒಂದು ನೈಟಿ ಕುಡಿತೈತಿ.
ಹಾ ಹಾ. ಎಷ್ಟು ಶಾನೆ ಅದನು. ಹೌದು.
ಒಂದು ನೈಟಿ ಕಿಶೆ ಹಾಕೊಂಡ್ ತಂದ ಅಪ್ಪನ ಕೈಯಾಗ ಕೊಡ್ತೈತಿ.
ಹಾ ಹಾ.
ಇದು ಬೆಳ್ತಾನ ಹಾಡಿ ಹಲ್ಲು ಕಿಸ್ಕೊಂಡ್ ಬಂದಿರ್ತೈತಿ, 2 ಹಲ್ಲು ಕಾಣ್ತಿರ್ತಾವು.
ಹೌದು.
ಅವಾಗ ಏ 2 ತರ್ಸಾಕ್ ಕಳ್ಸಿನ ಮಗನ, ಇನ್ನೊಂದ್ ಎಲ್ಲಿ ಹೋಯ್ತತಾನ, ಯಪ್ಪ ನಿನ್ ಮುಂದೆ ಕುಡಿಬಾರ್ದತ್ತ ಮರ್ಯಾದೆಗಾಗಿ ಅಂಜಿ ನಾ ಹಾದ್ಯಾಗ ನಾನು ಪಾಲಿಂದ ಮುಗಿಸಿ ಬಂದಿನಿ, ತಗೋನಿ ಇದನ್ನ ನಾವು.
ಹಾ ಹಾ. ಹಾ ಹಾ.
ಏ ಹ್ಯಾಂಗ ಕೊಡುದು ಓ ಮಗನ ಅತ್ತಿ ಇವ್ ದಬಾನಿಕೆ ಹಾಕ್ತಾನ.
ಹಾ ಹಾ.
ಅದನ್ನು ಒಂದು ಮೂಲಿ ಹರಿದ ಘಟ ಘಟ ಅಪ್ಪನ ಮುಂದೆ ಮಗ ಕುಡಿದು ಬಿಡ್ತಾನ.
ನೋಡಪ್ಪ ಅದಗದ.
ಇದ್ರದ್ದು ಹಣನೂ ಹೋಗಿರ್ತೈತೆ 100 ರೂಪಾಯಿ, ತಾಪಿಗೆ ಬಿದ್ದ 2 ನೈಟಿನೂ ಹೋಗಿರ್ತಾವ.
ಹಾ ಹಾ ಹಾ.
ಇನ್ನು ಮಗನ ಬಡಿಬೇಕತ್ತ ಎದೆ ಮ್ಯಾಗಿನ ಅಂಗಿ ಹಿಡ್ದು ಹಿಂಗ ಕೈ ನೆವರು ಕುಡ್ದ ನಿಶೆ ಆಗಿರುತ್ತೆ ಮಗ್ಗ, 2 ಏಟ್ ಹೊಡೆದೇ ಬಿಡ್ತಾನ ಮಗ ಅಟ್ಟನು ಕುಡ್ದ.
ಆ
ಇವ ಎದೆ ಮ್ಯಾಗಿನ ಅಂಗಿ ಕುಡ್ದು ಕುಡ್ದ ಮಗ 2 ಏಟ್ ಏನು ಜಾಡಿಸಿ ಬಿಟ್ಟಿರ್ತಾನ.
ಹಾ ಹಾ.
ಮಹೇಶ ನಿನ್ನ ಮಗ ಕೈ ಬಾಯಿಗೆ ಬಂದು ನೋಡೋ ಇವತ್ತು.
ಮತ್ತೆ ಎಲ್ಲ ಇಂಥ ಹಿರಿಯರು ಮಾತಾಡ್ತಾರು.
ಇಂಥ ಹಿರಿಯರು ಮಾತಾಡ್ತಾರ. ಅವಾಗ ಯಾವಾಗ ಮಕ್ಕಳು ನಮಗ್ ಹೊಡಿತಾರ, ಯಾವಾಗ ನಮಗ್ ತಿರುಗಿ ಮಾತಾಡ್ತಾರ, ಅವತ್ತು ನಮ್ಮ ಮಕ್ಕಳು ಕೈ ಬಾಯಿಗೆ ಬಂದಾರಂತ ತಿಳ್ಕೊಳ್ಳುವಂತ ಕಾಲ ಈಗ ಬಂದೈತಿ.
ಹಾ ಹಾ. ಹೌದ್.
ಇದಕ್ಕೆ ಕಾರಣ ಏನು?
ಏನ್ರಿಪ್ಪ?
ನಮ್ಮ ಮಕ್ಕಳ ದಾರಿ ಬಿಡಬೇಕಾದ್ರೆ ಏನು ಮಕ್ಕಳ ಕಾರಣ, ಏನು ನಾವು ತಂದೆಗಳ ಕಾರಣ?
ಹಾ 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 ಹಾ. ಯಾರ್ರಿಪ್ಪ?
ಇದನ್ನ ನಾವು ತಿಳ್ಕೊಬೇಕಾಗಿತ್ತು ಮೊದಲ.
ಹಾ ಹಾ. ಹೆಂಗ್ರಿಪ್ಪ?
ಪುಣ್ಯಾತ್ಮರೇ, ನಮ್ಮ ಮಕ್ಕಳ ವ್ಯಸನಗಾರ ಆಗ್ಬೇಕಾರ, ಚಟಗಾರ ಆಗ್ಬೇಕಾರ, ನಮ್ಮ ಮಕ್ಕಳ ದಾರಿ ಬಿಡ್ಬೇಕಾದ್ರ ನಾವು ತಾಯಿ ತಂದೆನೇ ಕಾರಣ.
ಹಾ. ಹೌದು.
ನಾವು ಯಾಕೆ ಈ ಮಾತನ್ನ ಹೇಳ್ಬೇಕಾಗೈತಿ ಅಂತಂದ್ರ, ಆಗಿನ ಕಾಲದೊಳಗ ಅಪ್ಪ ಒಕ್ಕಲತನ ಮಾಡುವಂತ ಟೈಮ್ದೊಳಗ ಮಗ ಒಂದ್ ಎರಡ್ ಸಸಿ ಬಂದ್ ಎರಡ್ ಹಡದ್ರು ಸಹಿತ ಅಪ್ಪ ಹೊಲಕ್ ಹೋದಾಗ ಅಟ್ಟ ಚಟ ಮಾಡ್ತಿದ್ದ, ಚಿಲ್ಮೆ ಸೇದುದು, ಎಲ್ಯಾಡ್ಕಿ ತಿನ್ನೋದು.
ಯಾಕ್ರಿಪ್ಪ?
ಮಗನ ಮುಂದೆ ಎಂದೂ ಚಟ ಮಾಡ್ತಿದ್ದಿಲ್ಲ ಅವ್ರು.
ಹೌದು.
ಮತ್ ಏನೋ ಹಿಂಗ ಸೆರೆ ಕುಡಿಬೇಕಾದ್ರೂ ಸಹಿತ ಸೋಮವಾರ ಇತ್ತಪ್ಪ ಆದ್ರೆ ಎತ್ಗಳು ಮನ್ಯಾಗ ಇರ್ತಿದ್ದು, ಮೈ ತೊಳೆದು ಕಟ್ಟಿ ನಾಲ್ಕು ಕಡಿಸಿ ಒಂದ್ ನಾಲ್ಕು ಮಂದಿ ಇಂಥ ಹಿರಿಯರು ಕೂಡಿ ತೆಗೆದು ಸೆರೆ ಎಲ್ಲರ ಹೊಲ್ದಾಗ ಮರಿಗೆ ಕುಡಿದು ಹೊತ್ತು ಮನಿಗೆ ನಿಶೆ ಇಳ್ಯಾನ ಮನಿಗೆ ಬರ್ತಿರ ಅವ್ರು.
ಹಾ. ಹೌದ್ ಹೌದ್ರಿಪ್ಪ, ಹೌದು.
ಈಗ ಏನಾಗೈತಿ, ತಂದಿ ಮಗ ಒಂದ ಟೇಬಲ್ ಮ್ಯಾಗ ಕುತ್ಕೊಂಡು ತಿಂದ ಅಲ್ಲೇ ಕುಡದ ಮತ್ ಹಾದ್ಯಾಗ ಬಂದ ಯಾವನ ಎದಿ ಮ್ಯಾಗಿನ ಹಿಂಗೆ ಅವನ ಕೈಯಾಗ, ಅವನ ಎದಿ ಮ್ಯಾಗಿನ ಹಿಂಗೆ ಅವನ ಕೈಯಾಗ.
ಹಾ. ಹೌದ್, ಹಂಗ ನಡದ್ರಿಪ್ಪ ಈಗ.
ಅವಾಗ ಮಕ್ಕಳ ಮುಂದೆ ಮರ್ಯಾದೆ ಕೊಟ್ಟು ಅಪ್ಪಗಳು ಕುಡ್ದಿದ್ರು, ಚಟ ಮಾಡ್ತಿದ್ರು. ಆವಾಗ ಮಕ್ಕಳು ಹಂಗ ನಡ್ಕೋತಿದ್ರು.
ಹಾ ಹಾ.
ನಾವ ನಮ್ಮ ಕೈಯಾರೆ ರೊಕ್ಕ ಕೊಟ್ಟು ಕಾಲ ಮರ್ಲಿ ಬಡಿಸ್ಕೊಳಕತ್ತೀವಿ, ನಾವು ತಾಯಿ ದಾರಿ ತಪ್ಪಿವಿ, ನಮ್ಮ ಮಕ್ಕಳು ತಪ್ಪಿಲ್ಲ.
ಹೌದ್ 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 ಹೌದ್.
ಅದಕ್ಕೆ ನಿಮ್ಗೊಂದು ಮಾತು ಹೇಳ್ತೀನಿ, ತಾಯಿನ ನೋಡಿ ಹೆಣ್ಣು ತರಬೇಕು, ನಾಯಿನ ನೋಡಿ ಕುನ್ನಿ ತರಬೇಕು.
ಹೌದು.
ಹೆಣ್ಮಗಳು ಕೆಡಬೇಕಾದ್ರ ತಾಯಿ ಕಾರಣ, ಗಂಡು ಮಕ್ಕಳು ಕೆಡಬೇಕಾದ್ರ ತಂದೆ ಕಾರಣ.
ತಂದಿ ಕಾರಣ.
ಬೆಳಗು ಮುಂಜಾನೆ ಸಮಯದೊಳಗ ಕರಿ ಸಿದ್ದೇಶ್ವರ ಸನ್ನಿಧಿಯೊಳಗ ಕೈ ಮುಗಿದು ಹೇಳ್ತೀನಿ, ನಮ್ಮ ಮಕ್ಕಳ ದಾರಿ ಬಿಡಿಸ್ಬೇಕಾದ್ರ ನಾವ್ ಹೆಂಗಿರ್ಬೇಕು, ನಮ್ಮ ಮಕ್ಕಳನ್ನ ದಾರಿ ಹಿಡಿಸ್ಬೇಕಾದ್ರ ನಾವ್ ಹೆಂಗಿರ್ಬೇಕು, ಅದನ್ನ ತಿಳ್ಕೋದು ನಿಮ್ಮಲ್ಲಿ ಐತಿ, ನಡ್ಕೋದು ನಿಮ್ಮಲ್ಲಿ ಐತಿ ಅನ್ನುವಂತ ಮಾತನ್ನ ಹೇಳಿ ಐದೇ ಐದು ನುಡಿ ಕ್ಯಾಲಿ ಹಾಡಿ ಲಾಸ್ಟ ಇಂದ ಇರಾಮ್ ಕೊಡೋನು.
ಹಾ ಹಾ. ಹಾ ಹಾ. ಹೇಳಿ. ಹಾ ಹಾ.